ಆಮೇಲೆ ದಾಸರ ಪದಗಳಿಗೆ ಬಂದ ಇದನ್ನು ಹೇಳಲೇಬೇಕು ನಾನು. ಕುಕ್ಕೆ ಸುಬ್ರಹ್ಮಣ್ಯ ನಮ್ಮ ವಿದ್ಯಾಭೂಷಣ ತೀರ್ಥರು, ಅವರ ದಾಸರ ಪದಗಳು ಭಾಳ ಇಂಪ್ರೆಸ್ ಆಯ್ತು ನನಗೆ. ಜೊತೆಗೆ ನರಸಿಂಹನಾಯಕ್, ಆ ಎಂಥ ಅದ್ಭುತ ಗಾಯಕರು, ಅವರೆಲ್ಲ ನಮಗೆ ಸೀನಿಯರ್ಸು.
Narasimha, Puttur Narasimha
ಅವರದ್ದು ಕ್ಯಾಸೆಟ್ ಕೇಳಿದ್ರು ನಾನು. ವಿದ್ಯಾಭೂಷಣ ವಿದ್ಯಾಭೂಷಣರು ದಾಸರ ಪದಗಳೇ, ದಾಸರ ಪದಗಳು ಎಂಥ ಒಂದು ಇಂಪಿದೆ, ಎಷ್ಟು ಆ ಗಾಯನ, ಅದು ಎಷ್ಟು ಪ್ರಭಾವ ನನಗೆ ಅಂದರೆ ಅದು.
ಆ ಕನ್ನಡದ ಸ್ಪಷ್ಟತೆ.
ಆಗ ಮತ್ತೆ ಮತ್ತೆ ನಾನು ಸ್ವಲ್ಪ ಕಾಲೇಜ್ ಬಂದಾಗ ಪಿಳ್ಳಂಗೋವಿಯ, ನಮ್ಮಮ್ಮ ಶಾರದೆ, ಈ ಅವರ ಕ್ಯಾಸೆಟ್, ಫಸ್ಟ್ ಕ್ಯಾಸೆಟ್ಟು ಅದು ಇಷ್ಟು ದಿನ ಎಲ್ಲ ನಾನು ನನ್ನ ಕಾಂಪಿಟೇಷನ್ ನನ್ನನ್ನೇ ಕಳಿಸೋದು, ಎಲ್ಲ ಕಡೆ ಪ್ರೈಸ್ ತಗೊಂಡು ಬರ್ತಾಯಿದ್ದೆ.
ಇಷ್ಟು ದಿನ ಈ ವೈಕುಂಠ,
ಆ ಶಿಷ್ಯರು ಕಳಿಸಿ, ಶಿಷ್ಯರು ಕಳಿಸಿ ಕಳಿಸಿ ಅವನು ಎಲ್ಲಿ ಎಲ್ಲಿ ಕಾಂಪಿಟೇಷನ್ ಅನ್ನೋದು ಇದೆ, ಪಿಳ್ಳಂಗೋವಿಯ, ನಮ್ಮಮ್ಮ ಶಾರದೆ, ಮಧುಕರ ವೃತ್ತಿ ಅನ್ನೋದು, ಇದನ್ನೇ ಹಾಡೋದು, ಇಂಥದ್ದನ್ನೇ ಹಾಡೋದು. ಹಾಗಾಗಿ ದಾಸರ ಪದಗಳಲ್ಲಿ ಆಸಕ್ತಿ ಜಾಸ್ತಿ ಆಯ್ತು ನನಗೆ. ದಾಸರ ಪದಗಳಲ್ಲಿ ಜಾಸ್ತಿ ಆದರೂ ಕೂಡ ನನಗೆ ಎಲ್ಲ ಪ್ರಕಾರವೂ ಇಷ್ಟ, ಬರೇ ದಾಸರ ಪದ ಮಾತ್ರ ಅಲ್ಲ, ನನಗೆ ಸಂಗೀತದ ಎಲ್ಲ. ಅದಕ್ಕೆ ಜೇಸುದಾಸ್ ಬಾಲಮುರಳಿ ರೋಲ್ ಮಾಡೆಲ್ಸ್ ಯಾಕೆಂದರೆ ಅವರು ಕ್ಲಾಸಿಕಲ್ನಲ್ಲಿಯೂ ಅದ್ಭುತ, ಲೈಟ್ ಮ್ಯೂಸಿಕಲ್ಲೂ ಅದ್ಭುತ, ಅದ್ಭುತನ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಸಿನಿಮಾದಲ್ಲೂ ಹಾಗೆ, ಜೇಸುದಾಸು ಸಿನಿಮಾದಲ್ಲಿ ಹಾಡಿದ್ದೆಲ್ಲವೂ ಅವರಂಥ ಸಿಂಗರ್ ಯಾರಿದ್ದಾರೆ? I think ಪ್ರಪಂಚದ ಗಾಯಕರು ಅವರು ಏಕಕಾಲದಲ್ಲಿ ಅಲ್ಲೇನೋ ಒಂದು ಒಂದು ನನಗೆ ವಾತಾಪಿ ಗಣಪ ಇದು ಮಾಡಿದೆ, ಏ ತಣ್ಣಿ ತಟ್ಟಿ ತೋಡಿ ಒಂದಿ ಕಣ್ಣ ಕುಟ್ಟಿನ ಹೀರೋ ಹೀರೋ ಹೀರೋ, ನೋಡಿ ಏನು ಡಿಫರೆನ್ಸು. ಹರಿವರಾಸನಂ ವಿಶ್ವಮೋಹನಂ ಹರಿದದೇಶ್ವರಂ ಸಂಪೂರ್ಣ ನೇಮ ಆರಾಧ್ಯ ಪಾದುಕಂ, ಏನಿಲ್ಲ ಬೇರೆ ವೈಬ್ರೇಷನ್ ಅಷ್ಟೇ. ಅದು ಹೇಳಿ, but I never imitated.
I have to ಅದನ್ನು ಅನುಭವಿಸ್ಬೇಕು ಅದನ್ನು.
ಇದು ಇನ್ನೊಂದಕ್ಕೆ ಹೇಳ್ತೀನಿ ನಾನು, ನೀವು ಸದಾ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನೇ ಗೊತ್ತಿಲ್ಲ, ಅವರನ್ನು ಹೇಳುವಾಗ ನಮಗೆ ಈ ಕಲಾವಿದರು ಯಾವಾಗಲೂ ನಮಗೆ ಫಸ್ಟ್ ಒಂದು ರೋಲ್ ಮಾಡೆಲ್ಸ್ ಇರ್ತಾರೆ, ಅವರು ಅನುಕರಿಸಿದ್ರು, ಆಮೇಲೆ ನಮ್ಮದೇ ಶೈಲಿ ಬಂದುಬಿಡುತ್ತೆ. ಅನುಕರಣೆ ಹೋಗಿ ಅನುಸರಣೆಯ ಹಂತಕ್ಕೆ ನೀವು ಬರಲೇಬೇಕು. ಅನುಸರಣೆ ಅಂತ ನೀವು ಹೇಳೋದಾದರೆ ಅವರ ಪ್ರಭಾವ ಇಟ್ಕೊಂಡು ನಾವಾಗೇ ಇರಬೇಕು. ಇವತ್ತಿಗೂ ಅಷ್ಟೇ ನನ್ನ ಎಲ್ಲ ಶೈಲಿಯು ನಂದೇ, it's my own style. ಅದು ನನ್ನದಕ್ಕೆ ನನಗೆ ಅನುಭವಿಸ್ಕೊಂಡು ಹಾಡೋದು ನನಗೆ ಅಷ್ಟೇ ಗೊತ್ತು. ನಾನು ಯಾರನ್ನು ಇಮಿಟೇಟ್ ಮಾಡೋದಿಲ್ಲ. ಅವ್ರ ಪ್ರಭಾವ ಇರ್ಬೋದು, ಬಟ್ ಶೈಲಿ ನಂದೇ. ವಾಯ್ಸನ್ನು ಇಮಿಟೇಟ್ ಮಾಡಲ್ಲ. ಈಗ ಆರ್ಕೆಸ್ಟ್ರಾ ಸಿಂಗರ್ಸ್ ಎಲ್ಲ ಕೆಲವು ಸಲ ರಾಜ್ಕುಮಾರ್ ಥರನೇ ಹಾಡಬೇಕು, ಬಿ ಎಸ್ ಪಿ ಥರನೇ, ಅದು ಮ ಅದಂದರೆ ಅವ್ರು ತಪ್ಪು ಅಂತ ಹೇಳೋದಿಲ್ಲ, ಅಲ್ಲಿಗೆ ಸೀಮಿತ ಆಗಿಬಿಡ್ತೀವಿ ನಾವು. ಪದ ಬಮ ಪದ ನಿದ ನಿದ ಬಮ ದ ಬಮ ಗೆರೆ ಗಮ ಸಿದ್ಧಿ, ಇದು ಬೈ ಹಾರ್ಟ್ ಬರೋದಲ್ಲ, ಮನೋಧರ್ಮದಲ್ಲಿ. ಸಮಮ ಗ ಗ the the ಮ ನಿ ನಿ the the ಸ ಸ ನಿ ಸ ಮ ಜ ವ ದ ಗ, ಇದು ಅದು ಆಮೇಲೆ ನಾವು ಪ್ರಾಕ್ಟೀಸ್ ಮಾಡ್ತಾ ಬರುತ್ತೆ. ಫಸ್ಟು ಸಾ ಮ ಗ ಧ ಮ ನಿ, ಇದು ಬೈ ಹಾರ್ಟ್ ಕಲಿ ಫಸ್ಟು. ಇದು ಬರ್ತಾ ಬರ್ತಾ ನೀವು ಸರಿ ಸ್ವರಗಳ ಪ್ರ ಸಾಧನೆ ಮಾಡ್ತಾ ಮಾಡ್ತಾ ಹೋದರೆ ಮನೋಧರ್ಮ, ಆ ಸಂಗೀತದಲ್ಲಿ ಮುಳುಗಬೇಕು, ಒಂದೊಂದು ರಾಗ ಒಂದೊಂದು ದೇವತೆ ಅಂತ ತಿಳ್ಕೊಂಡು ಮುಂದುವರಿಬೇಕು. ಒಳ್ಳೆ ಅವಕಾಶ ಆಯಿತು, ಒಳ್ಳೆ ಎಲ್ಲ ಕಡೆ ಕಾಲೇಜಲ್ಲೂ ಅಷ್ಟೇ, ನನಗೆ ಎಲ್ಲ ರೀತಿಯಲ್ಲೂ
ಅಂದರೆ ಈ ಸಂಗೀತವನ್ನು ಕಲಿತಿದ್ದು ಎಲ್ಲಿ ನೀವು ಅಂತ?
ಸಂಗೀತ ಫಸ್ಟು ನಮ್ಮ ದೊಡ್ಡಮ್ಮ ಮತ್ತು ರಘುನಾಥ್ ಭಟ್ ಅಂತ ಹೇಳಿದೆ ನಾನು. ಆಮೇಲೆ ಪುತ್ತೂರಲ್ಲಿ ಒಬ್ಬರು ಕಾಂಚನ ನಾರಾಯಣ ಭಟ್ ಅಂತೇಳಿ, ಎಕ್ಸ್ಟ್ರಾಡಿನರಿ ಅವರದ್ದು. ಅದು ಟೀಚಿಂಗ್ ಅಂದರೆ ಅಷ್ಟು ಒಳ್ಳೆಯ ಟೀಚಿಂಗ್. ಇನ್ನೂ ಇನ್ನೂ ಒಬ್ಬ ದೊಡ್ಡ ಗುರು ನಿಮಗೆ ಕದ್ರಿ ಗೋಪಾಲನಾಥ್ ಗೊತ್ತಿರ್ಬೋದು, ಸ್ಯಾಕ್ಸೋಫೋನು ಅವರು ಅದ್ಭುತ. ಅವರ ಗುರುಗಳು ಟಿ ಬಿ ಗೋಪಾಲಕೃಷ್ಣನ ಮೃದಂಗ ಮತ್ತು ಅವರ ಭಾವ ನಮ್ಮ ಗುರುಗಳು ಗೋಪಾಲಕೃಷ್ಣ ಅಯ್ಯರ್ ಅವರು ಮಂಗಳೂರಲ್ಲಿ. ನಾನು ಎಮ್ ಎ ಮಾಡ್ತಾ ಇರೋ ಟೈಮಲ್ಲಿ ಎರಡು ವರ್ಷ ಕಂಟಿನ್ಯೂಸ್ ಅಲ್ಲಿಗೆ ಹೋದೆ ಸಂಗೀತ. ಮೊದಲು ಚಿಕ್ಕವನಿಂದಲೇ ಕಬ್ಬಿ ಹೇಳ್ತಾ ಇದ್ದೆ. ಈ ಅವರ ಒಂದು ಗೈಡೆನ್ಸ್ ಇದೆಯಲ್ಲ ಸರ್, ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ. ಮತ್ತು ಅಂತ ಗುರು ಬೆಂಗಳೂರು ಬಂದ ಮೇಲೆ ಗುರುದತ್ತ ಮೇಷ್ಟ್ರು ಅಂತ ಒಬ್ಬರು, ಅವ್ರೀಗ ಹೀಸ್ ನೋ ಮೋರ್, ಪಾಪ ಹೋಗಿಬಿಟ್ರು ಅವರು. ಹಾಗೆ ತುಂಬ ಜನದ ಗೈಡೆನ್ಸ್ ಸಿಕ್ಕಿದೆ. ಜೊತೆಗೆ ನಾನು ಸ್ವಲ್ಪ ಓನ್, ನನಗೇನೋ ಒಂಥರ ಒಂದು ಏಕಲವ್ಯನ ಲೆವೆಲಲ್ದಿದ್ದರು ಇವರು ದ್ರೋಣಾಚಾರ್ಯರು ನಮಗೆ ಯಾರು ಮಾನಸ ಗುರುಗಳು ಬಾಲಮುರಳಿ ಜೇಸುದಾಸ ಅವರದ್ದು, ಅವರಿಂದ ಕಲ್ತಟ್ಟು ಯಾರ ಹತ್ರ ಕಲ್ತಿಲ್ಲ. ಅದು ಬಾಲಮುರಳಿ ಹತ್ರ ಹೋದ ಇನ್ಸಿಡೆಂಟಲ್ಲಿದ್ದ, ಆಮೇಲೆ ಹೇಳ್ತೀನಿ ಅದು.
ಅಂದರೆ ಎಮ್ ಎ ಮಾಡಿದ ನಂತರ ಆಗಿನ ಕಾಲಕ್ಕೆ M A is an biggest degree, ದೊಡ್ಡ ಪದವಿ ಅದು. ಅದು ಅದನ್ನು ಅದನ್ನು ಮಾಡಿದ ನಂತರ ಒಳ್ಳೆಯ ಉತ್ತಮ ಅಂಕಗಳನ್ನು ಪಡೆದ ಮೇಲೂ ಕೂಡ ಯಾವುದಾದ್ರೂ ಒಂದು ನೌಕರಿಗೆ ಸೇರಬೇಕು, ಕೆಲಸ ಮಾಡಬೇಕು, ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಅನಿಸಿತ್ತಾ? ಅಥವಾ ಆಗಿನ ಕಾಲದಲ್ಲೇ ಇಲ್ಲ ಅದೆಲ್ಲ ಇದ್ದಿದ್ದೆ, ನಾನು ಸೆಲೆಕ್ಟ್ ಮಾಡಿಕೊಂಡಿರುವಂಥ ಸಂಗೀತ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅನಿಸಿತ್ತಾ? ಬೆಂಗಳೂರಿಗೆ ಬಂದ ಕತೆ ಹೇಗೆ ಊರು ಬಿಟ್ಟು ಅಂತ?
ಬ್ಯೂಟಿಫುಲ್, ಅದೊಂದು ಟರ್ನಲ್ಲಿ ನನಗೆ. ಬಟ್ ದೇವ್ರ ದಯೆಯಿಂದ ಆ ನಿರ್ಧಾರ ಒಳ್ಳೆಯದಕ್ಕೆ ಆಯಿತು. ನನಗೆ ಎಮ್ ಎ ಮಾಡಿ ನಾನು ಮೂರುವರೆ ವರ್ಷ, ಆಲ್ಮೋಸ್ಟ್ ಫೋರ್ ಇಯರ್ಸ್ ಹತ್ರ ನಾನು ಟೀಚಿಂಗಲ್ಲಿದ್ದೆ. ನಾನು ಕಾಲೇಜಲ್ಲಿ ಪಾಠ ಮಾಡ್ತಾಯಿದ್ದೆ. ಬೆಳ್ಳಾರೆ ಅಂತ ಒಂದು ನಮ್ಮ ಊರಿದೆ, ಅಂದರೆ ಸುಳ್ಯ ತಾಲೂಕಲ್ಲಿ ಅದು. ಮತ್ತೊಂದು ಅರಂತೋಡು ಒಂದು ಆರು ತಿಂಗಳು ಅಲ್ಲಿ ಹೋಗಿದ್ದೆ. ಏನಾಗ್ತಾಯಿತ್ತು ನನಗೆ ಅಂದರೆ ಶ್ರೀನಿವಾಸ್, ತುಂಬ ಇಷ್ಟ ಟೀಚಿಂಗ್, ತುಂಬ ಸರಿ ಇವತ್ತಿಗೂ ಮಿಸ್ ಮಾಡ್ತೀನಿ. ಆದರೆ ಈ ಮಕ್ಕಳ ಪ್ರೀತಿ, ಆ ಮುಗ್ಧ, ಅದು ಹಳ್ಳಿ ಮಕ್ಕಳಿದಾರಲ್ಲ, ಅದು ಮುಗ್ಧ ಪ್ರೀತಿ, ಅದನ್ನು ವಿವರಿಸೋಕ್ಕೆ ಸಾಧ್ಯ ಇಲ್ಲ. ಹಾಡಿ ನಾವು ಮಾತಾಡಿ ಮಾತಾಡಿ ನಾಲ್ಕು ಗಂಟೆ ನೀವು ಲಿಟ್ರೇಚರ್ ಪಾಠ ಮಾಡೋದಂದರೆ, ಅದು ಇಂಗ್ಲೀಷು ಕನ್ನಡ ಎಲ್ಲ ಲಿಟ್ರೇಚರ್ ಪಾಠ ಮಾಡ್ಬೇಕಾದ್ರೆ ಅಷ್ಟು ಗಟ್ಟಿ ವಾಯ್ಸ್, ಅಷ್ಟು ಜನರಿಗೆ ಸೇರುವುದು, ಮೊದಲೇ ದೊಡ್ಡದು ನಮ್ಮದು ವಾಯ್ಸು, ಇನ್ನು ಅದನ್ನೂ ಗಟ್ಟಿ ಮಾಡಿಕೊಂಡು ಅಷ್ಟು ಜನರಿಗೆ ಮೈಕ್ ಇಲ್ಲಲ್ಲ, ಅದು ಅರವತ್ತೆಪ್ಪತ್ತು ಮಕ್ಕಳಿಗೆ ಕೇಳುವಾಗ ಹಾಡಬೇಕು, ಮಾತಾಡಬೇಕು ನೀವು. ನ್ಯಾಚುರಲಿ ವಾಯ್ಸ್ ಸ್ಟ್ರೈನ್ ಆಗ್ತದೆ. ನ್ಯಾಚುರಲಿ ನಿಮಗೆ ಸಂಜೆ ಆಗುವಾಗ ಹಬ್ಬ ಸುಸ್ತಾಗಿಬಿಟ್ಟು ಕಾನ್ಸರ್ಟಿಗೆ ತೊಂದರೆ ಆಗುತ್ತೆ. ಅದು ಆ ವಾಯ್ಸನ್ನು ಯಾವಾಗಲೂ ಅಷ್ಟೇ ನಿಮಗೆ ಆ್ಯಂಕರ್ ನಿಮಗೆ ಗೊತ್ತಿರ್ಬೋದು, ನೀವು ಮಾತಾಡಿ ರೆಸ್ಟ್ ಕೊಡಬೇಕು, ಮಾತಾಡಬೇಕು, ರೆಸ್ಟ್ ಕೊಡಬೇಕು. ಇದು ವಾಯ್ಸ್
ಅಂದರೆ ನೀವು ಆಗಿನ ಕಾಲದಲ್ಲಿ ಕಾನ್ಸರ್ಟ್ಗಳನ್ನು ಮಾಡ್ತಿದ್ರ, ಪ್ರ ಪ್ರಾರಂಭ ಮಾಡಿದ್ರ?
ಮಾಡ್ತಾಯಿದ್ದೆ ನಾನು ಆಗಲೇ. ಹಾಂ ಹಾಂ ಹೌದು, ಅವು ಮನೆಗೆ ಆಗಲೂ ಮಾಡ್ತಾಯಿದ್ದೆ. ಆಗಲೇ ನಾನು ನಮ್ಮ ಎಸ್ಪೆಷಲಿ ನಮ್ಮ ಸೀತಂಗೆ, ಅವಳು ನನ್ನ wife dancer, Bharatanatyam dancer Seetha Kote ಅಂತ ಸೀರಿಯಲಲ್ಲಿ ಮಾಡಿದ್ದಾಳೆ, ಮುಕ್ತ ಮುಕ್ತದಲ್ಲಿ ಮೇಜರ್ ರೋಲು, ಆಮೇಲೆ ಅಂಜನಿ ಪುತ್ರದಲ್ಲಿ ರಶ್ಮಿಕನ ತಾಯಿಯಾಗಿ ಮಾಡಿದ್ದಾಳೆ. ಈಸೆ ಒಳ್ಳೆಯ ಕಲಾವಿದೆ ಅವಳು ಅಭಿನಯದಲ್ಲಿ ಮತ್ತು ಇದರಲ್ಲಿ ರಂಗಭೂಮಿಯಲ್ಲಿಯೂ ತೊಡಗಿಸ್ಕೊಂಡಿದ್ದಾಳೆ. ಹಾಗಾಗಿ ಅವಳು ಅವಳ ಡಾನ್ಸ್ ಪ್ರೋಗ್ರಾಮಿನ ಹಾಡ್ತಾ ಇದ್ದಾಗ ತುಂಬ ಪ್ರೋಗ್ರಾಮ್ ಆಗ್ತಾ ಇತ್ತಾಗ.
ಅದು ಏನಾಯಿತು ಕೊನೆಗೂ ನನಗೆ, ಮತ್ತು ನನ್ನನ್ನು light music program, classical program ಅದು ಇರ್ತಾಯಿತ್ತು. ತುಂಬ ಬ್ಯುಸಿ ಅಲ್ಲ, ಬಟ್ ಏನಾಯಿತು ಈ ವಾಯ್ಸ್ ನಾನು ಆಲೋಚನೆ ಮಾಡಿದೆ, ಲಾಂಗ್ ಲಾಸ್ಟಿಂಗ್ ಆಗಬೇಕು, ನಾವು ವಾಯ್ಸ್ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕಾಪಾಡಿಕೊಳ್ಬೇಕು. ಎರಡಕ್ಕೆ ಹೋದರೆ ಹೋಯ್ತು ನಂದು, ಎರಡು ದೋಣಿಯ ಪಯಣ ಅದಾಗುತ್ತೆ. ಎಸ್ಪೆಷಲಿ ಸಿಂಗರ್ಸಿಗೆ ನೀವು ಟೀಚಿಂಗು ಇದೆಲ್ಲ ಭಾರಿ ಕಷ್ಟ. ಹಾಗೆ ನನಗೆ ಟೀಚಿಂಗ್ ತುಂಬ ಇಷ್ಟ ಇದ್ದರೂ ನನ್ನ ಸಂಗೀತ ನನ್ನ ಸರ್ವಸ್ವ, ನನಗೆ ಇದರಲ್ಲೇ ಹೆಚ್ಚು ಸಾಧನೆ ಮಾಡಬೇಕು. ಅನಿವಾರ್ಯವಾಗಿ ಒಂದನ್ನು ತ್ಯಾಗ ಮಾಡಿದ್ದು, ಒಂದಕ್ಕೋಸ್ಕರ ಒಂದನ್ನು ಬಿಡಲೇಬೇಕಾಯ್ತು. ಅದು ಬಿಟ್ಟೆ, ಧೈರ್ಯ ಮಾಡಿ ಬಂದೆ ಬ್ಯಾಂಗ್ಳೂರಿಗೆ. ಬ್ಯಾಂಗ್ಳೂರಿಗೆ ಯಾಕೆ ಬಂದೆ ಅಂದರೆ, ದಕ್ಷಿಣ ಕನ್ನಡ ಅದ್ಭುತ ಜಾಗ, ಅವಕಾಶಗಳಿದೆ, ಎಲ್ಲವೂ ಇದೆ. ಬೆಂಗಳೂರಿಗೆ ಕಂಪೇರ್ ಮಾಡಿದರೆ ಅವಕಾಶ ಕಡಿಮೆ. Bangalore is a land of opportunities. ಇಲ್ಲಿ ಬಂದು ಸ್ವಲ್ಪ ಸೆಟ್ ಆಗಬೇಕಾದ್ರೆ ಟೈಮ್ ಸಿಗತ್ತೆ. ಆಮೇಲೆ ಇಲ್ಲಿ ಜನ ತೋರಿಸುವ ಪ್ರೀತಿ, ಇಲ್ಲಿನ ಅಭಿಮಾನ, ಇಲ್ಲಿನ ಅವಕಾಶಗಳು, ಇಲ್ಲಿ ಬಂದ ಮೇಲೆ ಒಂದಿದ್ದದ್ದು ಹತ್ತಾಯಿತು, ನೂರಾಯಿತು, ಸಾವಿರ ಆಯಿತು, ಹೀಗೆ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ಕಾರ್ಯಕ್ರಮಗಳು. ದೇವ್ರ ದಯೆಯಿಂದ ಒಂದು ಐದು ಸಾವಿರ ಕಾರ್ಯಕ್ರಮ ಮಾಡೋ ಭಾಗ್ಯ ನನಗೆ ಸಿಕ್ತು. ಇಲ್ಲಿಂತಲ್ಲ, ಎಲ್ಲ ಕಡೆ ಎಲ್ಲ ಕಡೆ ಹೋಗಿದ್ದೀನಿ, ಎಲ್ಲ ಕಡೆ ಈವನ್ ಔಟ್ ಆಫ್ ಕಂಟ್ರಿ ಕೂಡ ಕೆಲವು ಪ್ರೋಗ್ರಾಮ್ ಮಾಡಿದ್ದು ಇದೆ. ನನಗೇನು ಹೇಳಿದೆ ಅಂದರೆ, ನನಗೆ ವೃತ್ತಿಪರ ಗಾಯಕನಾಗಬೇಕಂದ್ರೆ ಬೆಂಗಳೂರೇ ಪ್ರಶಸ್ತ ಜಾಗ ಅಂತ ಅನಿಸ್ತು ನನಗೆ.
ಅವಕಾಶಗಳ ಆಗರ ಬೆಂಗಳೂರು,
ಪ್ರೊಫೆಷನ್ ಆಗಿ ತಗೊಳ್ಬೇಕಾದ್ರೆ, ಯಾಕೆಂದರೆ ನೀವು ಹಾಡೋದು ಬೇರೆ, ಬರೀ ಹಾಬಿಯಾಗಿ ಹಾಡೋದು ಬೇರೆ. When it comes to profession ನೀವು ಅರ್ನ್ ಮಾಡಲೇಬೇಕು.
ಅದಕ್ಕೊಂದು ಸ್ಟೇಜ್ ಬೇಕು.
ಹಾಂ, ಅರ್ನ್ ಮಾಡಲೇಬೇಕು. ನಮಗೆ ನಾನು ಅದನ್ನು ಹೇಳ್ತೀನಿ, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಸಂಗೀತ ನನಗೆ ಊಟ ಕೊಟ್ಟಿದೆ. ಸಂಗೀತ ಒಂದು ಒಳ್ಳೆ ಮನೆ ತಗೊಳ್ಳೋ ಹಾಗೆ ಮಾಡಿದೆ ಬೆಂಗಳೂರು, ಸ್ವಂತ ಮನೆ ಮಾಡುವಾಗ. ಅದನ್ನು ಎಲ್ಲರೂ ಮೀರಿ ಜನರ ಪ್ರೀತಿ, ವಿಶ್ವಾಸ, ಅಭಿಮಾನ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಜನ ನಮ್ಮಿಂದ ದೊಡ್ಡವರು, ಏಜ್ ಆದವರು ನಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಅಂದರೆ ಅದು ಯಾಕೆ? ಅದನ್ನು ನೀವು ವಿವರಿಸೋಕ್ಕಾಗತ್ತಾ?
ಒಳಗಿರುವ ಸಂಗೀತಕ್ಕೆ ಕೊಡುವಂತಹ ಗೌರವ.
ಅಷ್ಟು ಅಷ್ಟು ಅವರು ಅದು ಕಲಾವಿದರಿಗೆ ಸಿಗುವ ಮಹಾಭಾಗ್ಯ, ಆ ಪ್ರೀತಿ, ಪ್ರೀತಿ, ಅಭಿಮಾನ. ಅದನ್ನು ದುಡಿಯೋದು ಯಾವುದೂ ಇಲ್ಲ. ಆದರೆ ಕಮರ್ಷಿಯಲ್ ಆಗಿ ನೋಡಲೇಬೇಕಾಗುತ್ತಲ್ಲ ನಮಗೆ, ನಮ್ಮ ಜೀವನ ನಡಿಬೇಕಲ್ಲ. ಅದನ್ನು ಸಂಗೀತ ಕೊಟ್ಟಿದಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು. ಅನಿವಾರ್ಯವಾಗಿ ನೀವು ಅದಕ್ಕೆ ಹೇಳಿದ್ದು, ನಾನು ಟೀಚಿಂಗನ್ನು ಅನಿವಾರ್ಯವಾಗಿ ಬಿಟ್ಟು ಮತ್ತೆ ಬೆಂಗಳೂರಿಗೆ ಬಂದೆ ನಾನು. That is nineteen ninety two December. ಈಗ ಬ್ಯಾಂಗ್ಳೂರಿಗೆ ಬಂದು ಆಯ್ತು ಮೂವತ್ತು ಮೂವತ್ತೆರಡು ವರ್ಷ ಆಯಿತು ನಾನು. ಹಾಗೆ ಪಯಣ.
ಅಷ್ಟೊತ್ತಿಗೆ ವಿವಾಹ ಆಗಿತ್ತ, ಶಶಿಧರ ಕಲ್ಯಾಣ ಆಗಿತ್ತ, ಹೆಂಗಾಯ್ತು ಮೇಡಮ್ ಪರಿಚಯ? ಅಂದರೆ ಸೀತಾ ಕಲ್ಯಾಣ, ಹಾಂ, ಅವ್ರ ಕಡೆಯಿಂದ ಸೀತಾ ಕಲ್ಯಾಣ, ನಿಮ್ಮ ಕಡೆಯಿಂದ ಶಶಿಧರ ಕಲ್ಯಾಣ.
ಸೀತಾ ಕಲ್ಯಾಣ, ನನ್ನ ಸೀತಾ ಕಲ್ಯಾಣ.
ಅಂದರೆ ಹೆಂಗೆ ಪರಿಚಯ ಆಯಿತು ಸೀತಾ ಮೇಡಮ್ ಪರಿಚಯ ಆಗಿದ್ದು ಹೆಂಗೆ?
ಅದು ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅದು. ಅದು ಅವಳು ಒಳ್ಳೆ ಭರತನಾಟ್ಯ ಕಲಾವಿದೆ ಆಗಲೇ, ಚಿಕ್ಕವಳಿಗೆ ಆಗ ಅವಳು ಇನ್ನೂ ಹದಿನೆಂಟು ಆಗಿರಲಿಲ್ಲ ಅವಳಿಗೆ. ನಮ್ಮ ಸುಳ್ಯ ಅಂತ ಜಾಗದಲ್ಲಿ ನಾದನೃತ್ಯ ಅಂತ ಒಂದು ಸಂಸ್ಥೆ ಇದೆ. ಅದರಲ್ಲಿ ಅವಳು ಡಾನ್ಸ್, ಮಡಿಕೇರಿಯಿಂದ ಮಡಿಕೇರಿ ಅವಳು ಮಡಿಕೇರಿಯಿಂದ ಸುಳ್ಯಕ್ಕೆ ಬಂದು ಒಂದು ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅದು, ಪಾಠ ಮಾಡ್ತಾಯಿದ್ಲು ಪ್ರತಿ ವಾರ. ಡಾನ್ಸ್ ಕ್ಲಾಸಿಗೆ ಡಾನ್ಸ್ ಪ್ರೋಗ್ರಾಮ್ ಎಲ್ಲ ಕೊಡ್ತಾಯಿದ್ಲು. ಆ ಅದರ ಆ ಸಂಸ್ಥೆ ಅಧ್ಯಕ್ಷರ ರಾಮಕೃಷ್ಣ ಭಟ್ ಅಂತ ನನ್ನ ಭಾಳ ಫ್ರೆಂಡು.
ಆರ್ ಕೆ ಭಟ್ ಅಂತ. ಅವರು ಅವರಿಗೆ ವೋಕಲಿಸ್ಟ್ನ ಕೊರತೆ ಇತ್ತು. ಅಂದರೆ ಅವರು ಅವರ ಮೊದಲಿನ ಗುರುಗಳು ಅವರು ಬೇರೆ ಆಗಿದ್ದರು, ಸಪ್ರೇಟ್ ಆಗಿದ್ದರು. ಹಾಗೆ ವೋಕಲಿಸ್ಟ್, ಶಶಿ ನೀನು ಯಾಕೆ ನಮ್ಮಲ್ಲಿ ಡಾನ್ಸಿಗೆ ಹಾಡಬಾರ್ದು? ಆಯ್ತಪ್ಪ, ನನಗೆ ಸಂಗೀತಕ್ಕೆ ಒಂದು ಡಾನ್ಸಿಗೆ ಹಾಡಿ ಅಭ್ಯಾಸ ಇಲ್ಲ, ಮಾಡ್ತೇನೆ ಅಂತ ಹೇಳಿದೆ.
ನಾನು ಹಾಡ್ದಂಗೆ ಅವ್ರು ಕುಣಿಬೇಕಷ್ಟೇ.
<laughs> ನಾನು ಹಾಡಿದಾಗ ಅವಳು ಕುಣಿಬೇಕು ಅಂತ. ಅವಳು ಡಾನ್ಸಲ್ಲಿ ನೋಡಿದ್ದೆ ನಾನು, she was doing excellently, ಆವಾಗಲೇ ಭಾಳ ಚೆನ್ನಾಗಿ ಮಾಡ್ತಾಯಿದ್ಲು. ಆಮೇಲೆ ಸೇರಿದ್ದು ನಾ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನೀವು ಹಾಡಿದಾಗ ನಾನು ಕುಣಿತೇನಿದ್ದೆ, ನೀವು ಕುಣಿದಾಗ ನಾನು ಹಾಡ್ತೀನಿ ಆಯ್ತು. ಈಗಾಯ್ತು ನಾದ ನಾಟ್ಯ ಬಂಧನ ಅಂತರ್, ಅವಾಗೊಂದು ಹಾಡು ಬರೆದಿದ್ದೆ, ನಾದ ನಾಟ್ಯ ಬಂಧನ ಅಂತರಂಗ ಸ್ಪಂದನ ಭಾವರಾಗ ಜೀವನ ಅಂತ. ಹಾಗೆ ಅದು ಪರಸ್ಪರ. ಮತ್ತು ಅವಳಿಗೆ ಹದಿನೆಂಟು ವರ್ಷ, ಅವಳಿಗೆ ಆದ ಕೂಡ ನನಗೆ ಇಪ್ಪತ್ತೈದು ವರ್ಷ ಆಗ ಆಗ ಮದುವೆ ಆಯಿತು, ತೊಂಬತ್ತನೇ ಇಸ್ವಿ ನವಂಬರಲ್ಲಿ ಮದುವೆ ಆಯಿತು. ಆಮೇಲೆ ಕಲೆಯಲ್ಲಿ ನಾವು ಒಬ್ರಿಗೊಬ್ರು ಪೂರಕವಾಗಿಯೇ ಬಂತು. ಆಮೇಲೆ ಎಷ್ಟೋ ವರ್ಷ ನಾನು ಅವಳ ಪ್ರೋಗ್ರಾಮ್ಗೆ ಹಾಡಿದ್ದೆ. ಮತ್ತು ನನ್ನ ಪ್ರೋಗ್ರಾಮ್ ಬ್ಯುಸಿ ಜಾಸ್ತಿ ಬ್ಯುಸಿ ಆಗೋದು ನಾನು ಅವಳ ತಮ್ಮ ಈಗ ಹಾಡ್ತಾನೆ, ಕಾರ್ತಿಕ್ ಹೆಬ್ಬಾರ್ ಅಂತ, ಅವನು ತುಂಬ ಚೆನ್ನಾಗಿ ಹಾಡ್ತಾನೆ ಅವನು. ಹಾಗಾಗಿ ಅವರು ಅಣ್ಣ ಅಕ್ಕ ತಮ್ಮನ್ನು ಬಿಟ್ಬಿಟ್ಟಿದ್ದೇನೆ, ಅವ್ರ ಪಾಡಿಗೆ ಅವರು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಪರಸ್ಪರ ಸಹಕಾರ ಇದೆ ಇವತ್ತಿಗೂ ಅಷ್ಟೇ. ಸೀತಾ ನನ್ನ ಎಲ್ಲ ಸಂಗೀತ ಚಟುವಟಿಕೆಗಳು ಪೂರಕವಾಗಿದ್ದಾಳೆ. ನಾನು ಅವಳಿಗೆ ಎಲ್ಲ ಅವಳ ಆ್ಯಕ್ಟಿವಿಟೀಸಿಗೂ ನನ್ನ ಕೈಲಾದ ಬೆಂಬಲ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀನಿ. ಒಬ್ಬ ಮಗ, ಅವನು ಸಂಗೀತಕ್ಕೆ ನೃತ್ಯಕ್ಕೆಲ್ಲಕ್ಕೂ ಇಂಟ್ರೆಸ್ಟ್ ತಗೊಂಡು ಭಾಳ ಪ್ರೀತಿಯಿಂದ ನೋಡ್ತಾನೆ ನಮ್ಮನ್ನು. ಅವನು ಸುಮ್ಮನೆ ಹಾಡ್ತಾನೆ ಅಂದರೆ ಪ್ರೊಫೆಷನಲ್ ಆಗಿಲ್ಲ, ಒಳ್ಳೆ ವಾಯ್ಸ್ ಇದೆ, ಜೊತೆಗೆ ಟ್ಯಾಲೆಂಟ್ ಇದೆ.
ಸಂಗೀತದ ಜ್ಞಾನ ಇದೆ ಚಿಕ್ಕದಿಂದ.
ಹಾಂ ಹಾಂ ಕೇಳ್ತಾನೆ ತುಂಬ. ಮತ್ತು ಸಿನಿಮಾ ಆಗಲಿ ಯಾವುದಾಗಲಿ ಎಲ್ಲದರಲ್ಲೂ ಎಲ್ಲದರಲ್ಲೂ ಆಸಕ್ತಿ ಇದೆ, ವಿಮರ್ಶೆ ಮಾಡ್ತಾನೆ ಚೆನ್ನಾಗಿ. ಈಗ ಎಮ್ ಎ ಆಗಿ ಈಗ ಪಿ ಎಚ್ ಡಿ ಮಾಡ್ತಾಯಿದ್ದಾನೆ.